ತನ್ನ ಶಕ್ತಿಯಿಂದ ಕೆಲವಷ್ಟು ಜನಾಂಗಗಳನ್ನು ಸೃಷ್ಟಿ ಮಾಡ್ತಾಳೆ. ಆ ಜನಾಂಗಗಳು ಬಂದು ವಹ್ನಿಕುಲ ಕ್ಷತ್ರಿಯರು, ಗೌಡರು, ಗಣಾಚಾರ್ಯರು, ಚಕ್ರೇದಾರರು, ಗಂಟೆ ಪೂಜಾರಿ, ಪೋತರಾಜರ ಕುಲ, ಬಂಕ ಪೂಜಾರಿ, ಕೋಲ್ಕರರು, ವೀರಕುಮಾರರು ಅಂತೇಳಿ ಮುಂತಾದ ಜನಾಂಗಗಳು, ಕುಂಬಾರರಾಗಿರ್ಬೋದು, ನೇಕಾರರಾಗಿರ್ಬೋದು, ಇವರೆಲ್ಲರನ್ನು ಸೃಷ್ಟಿ ಮಾಡ್ತಾಳೆ. ಈ ಸೃಷ್ಟಿ ಮಾಡಿದ ಎಲ್ಲ ಜನಾಂಗದವರು ಸೇರಿ ತಿಮಿರಾಸುರನ ಸಂಹಾರ ಮಾಡ್ತಾರೆ. ತಿಮಿರಾಸುರನ ಸಂಹಾರ ಆದ ನಂತರ ತಾಯಿ ಪುನಃ ಸ್ವರ್ಗಾರೋಹಣ ಮಾಡೋಕ್ಕೆ ಮುಂದುವರೆದಾಗ ಈ ಸೃಷ್ಟಿಯಾದಂತಹ ಎಲ್ಲ ತನ್ನ ಜನಾಂಗದ ಮಕ್ಕಳು ಏನ್ ಮಾಡಬೇಕು ಮುಂದಕ್ಕೆ ಅಂತ ಗೊತ್ತಾಗ್ದಲೆ ತಾಯಿ ಕೂಡ ಹೋಗಿದಂತಹ ಸಮಯದಲ್ಲಿ ದಿಗ್ಧಿ ದಿಗ್ಧಿ ಅಂತೇಳಿ ತಮ್ಮನ್ನೇ ತಾವು ಕೈಯಲ್ಲಿದ್ದಂತಹ ಖಡ್ಗ ಅಂದ್ರೆ ಅವರ ಅಸ್ತ್ರದಿಂದ ತಮ್ಮನ್ನೇ ತಾವು ದಿಗ್ಧಿ ದಿಗ್ಧಿ ಎಂದು ಶಿರಚ್ಛೇದನ ಮಾಡ್ಕೊಳ್ತಾ ಇರುವಾಗ ತಾಯಿ ಮತ್ತೆ ಪ್ರತ್ಯಕ್ಷಳಾಗಿ ಒಂದು ವರ ಕೊಡ್ತಾಳೆ ಜನಾಂಗದವ್ರಿಗೆ. ಏನಂದ್ರೆ, ಪ್ರತಿ ವರ್ಷದ ಚೈತ್ರ ಪೌರ್ಣಮಿಯ ಕಾಲದಲ್ಲಿ 3 ದಿವಸಗಳ ಕಾಲ ಬಂದು ನಾನು ನಿಮ್ಮ ಜೊತೆ ಇರ್ತೀನಿ, ಕರಗ ರೂಪದಲ್ಲಿ ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ಹೇಳಿ ವರವನ್ನು ಕೊಟ್ಟು ಅಲ್ಲಿಂದ ತಾಯಿ ಅದೃಶ್ಯಳಾಗ್ತಾಳೆ. ಅಲ್ಲಿಂದ ಇವತ್ತಿನವರೆಗೂ ತಿಗಳ ಜನಾಂಗದಲ್ಲಿ 4-5 ಪಂಗಡಗಳಿವೆ. ಅದರೊಳಗೆ ವಹ್ನಿಕುಲ ಕ್ಷತ್ರಿಯರೇ ಮುಂದೆ ನಿಂತ್ಕೊಂಡು ಕರಗ ಮಹೋತ್ಸವನ ನಡೆಸೋದು. ಬರೀ ಧರ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ಅಂತ ಮಾತ್ರ ಅಲ್ಲ, ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಕರಗ ನಡೆಯುತ್ತೆ ಅಲ್ಲೆಲ್ಲ ವಹ್ನಿಕುಲದ ಕ್ಷತ್ರಿಯರೇ ಕರಗವನ್ನು ಹೊರೋದು, ಮುನ್ನಡೆಸೋದು. ಇನ್ನು ಕರಗ ಮಹೋತ್ಸವ ಬಂದು 11 ದಿವಸಗಳ ಕಾಲ ನಡೆಯುತ್ತೆ. ಧ್ವಜಾರೋಹಣದಿಂದ ಆರಂಭವಾದರೆ ಲಾಸ್ಟ್ನೇ ದಿನ ಕರಗ ಬಂದು ವಾಪಸ್ ತಿಗಳರಪೇಟೆಯ ಧರ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಅಲ್ಲಿ ಬಂದು ಮುಟ್ಟಿದಾಗ ಧ್ವಜವನ್ನು ಕೆಳಗಡೆ ಇಳಿಸಿದಾಗ ಕರಗ ಮಹೋತ್ಸವ ಅಲ್ಲಿಗೆ ಮುಗೀತು ಅಂತ ಅರ್ಥ. ಕೆಂಪೇಗೌಡರು ಬೆಂಗಳೂರಿನ ಕಟ್ಟಿಸಿದಾಗ 9 ದಿಕ್ಕಿಗೆ 9 ಬಾಗಿಲು, 9 ಬಾವಿಗಳನ್ನ ನಿರ್ಮಿಸಿದ್ರಂತೆ. ಸೊ ಅವಾಗಿಂದನೂ 9 ಬಾವಿಗಳಲ್ಲಿ 9 ದಿವಸಗಳ ಕಾಲ ಹೋಗಿ ಅಲ್ಲಿ ಸ್ನಾನ ಮಾಡಿ ಪೂಜೆ ಮುಗಿಸ್ಕೊಂತ ಬರ್ತಿದ್ರಂತೆ. ಪೂಜೆ ಮುಗಿಸ್ಕೊಂಡು ಬರ್ತಿದ್ರಂತೆ. ಇನ್ನು ಕೊನೆ 4 ದಿವಸಗಳು, ಇನ್ನೇನು ಕೊನೆ 4 ದಿವಸ ಇದೆ ಹೂವಿನ ಕರಗಾಗಿ ಅಂತಂದಾಗ ಕೊನೆ 4ನೇ ದಿವಸದಲ್ಲಿ ದೀಪಾರತಿ ಇರುತ್ತೆ. ಅಂದರೆ ಗಂಟೆ ಪೂಜಾರಿ, ವೀರಕುಮಾರರು, ಗೌಡ್ರು, ಕ್ಷತ್ರಿಯರು ವಂಶದಸ್ಥರಲ್ಲಿರುವಂತಹ ಎಲ್ಲ ಸ್ತ್ರೀ ಕುಲದ ಸೇರಿಕೊಂಡು ಹೂವಿನ ಆರತಿ ಮಾಡಿಕೊಂಡು ಅಮ್ಮನವ್ರಿಗೆ ಸಂತೃಪ್ತಿ ಮಾಡ್ತಾರೆ ಲಾಸ್ಟ್ 4th ಡೇಯಲ್ಲಿ. ಇನ್ನು ಲಾಸ್ಟ್ 3rd day ಬಂದು ಹಸಿ ಕರಗ ಆಗುತ್ತೆ. ಅದು ಸಂಪಂಗಿ ಲೇಕ್ ಹತ್ರ ಒಂದು ಶಕ್ತಿಪೀಠ ಇದೆ, ಅಲ್ಲಿ ತಾಯಿನ ಹಸಿ ಕರಗದಲ್ಲಿ ಆವಾಹನೆ ಮಾಡ್ತಾರೆ. ಅಂದರೆ ಧರೆಗೆ ಕರ್ಸ್ಕೊತಾರೆ, ಅಮ್ಮನವ್ರನ್ನ ಹೊಲ್ಸ್ಕೊತಾರೆ. ಅಲ್ಲಿಂದ ಕರಗ ಹೊರುವಂತಹ ಪೂಜಾರಿಯು ಸೊಂಟದ ಮೇಲೆ ಹಸಿ ಕರಗನ ಇಟ್ಕೊಂಡು ಮಗುವಿಗೆ ಹೇಗೆ ಲಾಲನೆ ಪಾಲನೆ ಮಾಡಿ ಲಾಲಿ ಹಾಡಾಡ್ತಾರೋ ಅದೇ ರೀತಿಯಲ್ಲಿ ಅವರ ಭಾಷೆಯಲ್ಲಿ ಹಾಡ್ಕೊಂತ ಸಂಪಂಗಿ ಲೇಕಿಂದ ತಿಗಳರಪೇಟೆಯ ಧರ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ ತಂದು ಇಲ್ಲಿ ತಾಯಿನ ಕೂರಿಸ್ತಾರೆ. ಅದೇ ಹಸಿ ಕರಗಕ್ಕೆ ಕೊನೆ ದಿವಸದಲ್ಲಿ ಹೂವಿನ ಅಲಂಕಾರ ಮಾಡಿ ಕರಗ ಮಹೋತ್ಸವನ ಜರುಗಿಸ್ತಾರೆ. ಕರಗ ದೇವಸ್ಥಾನದಿಂದ ಆಚೆ ಬರೋಕ್ಕೂ ಮುಂಚೆ ರಥೋತ್ಸವ ನಡೆಯುತ್ತೆ. ರಥೋತ್ಸವ ಬಂದು ಸರಿಸುಮಾರು 40 ಅಡಿ ಎತ್ತರದಲ್ಲಿರುತ್ತೆ. ರಥೋತ್ಸವ ಯಾವಾಗ ನಡೆಯುತ್ತೆ ಅಂತಂದಾಗ ದ್ರೌಪದಮ್ಮ ದೇವಿ ಮೈ ದುಮ್ದಾಗ, ಕರಗ ಪೂಜಾರಿಯ ಮೈ ದುಮ್ದಾಗ ಮೊದಲನೇ ಕುಂಬಳಕಾಯಿ ಆಚೆ ಬಂದಾಗ ಅರ್ಥ ಏನು ಅಂತಂದರೆ ದ್ರೌಪದಮ್ಮ ದೇವಿ ಬಂದಿದ್ದಾಳೆ ಅಂತ ಅರ್ಥ. ಆಗ ತೇರು ಮುನ್ನಡೆಯುತ್ತೆ. ಎರಡನೇ ಕುಂಬಳಕಾಯಿ ಆಚೆಗೆ ಬಂದಾಗ ಅರ್ಥ ಏನು ಅಂದರೆ ಗರ್ಭಗುಡಿ ಬಿಟ್ಟು ತಾಯಿ ಜನಗಳಿಗೆ ದರ್ಶನ ಕೊಡಲು ರೆಡಿಯಾಗಿದ್ದಾಳೆ, ಆಚೆ ಬರ್ತಾಳೆ ಅಂತಂದ ಅರ್ಥ. ತಾಯಿ ಗರ್ಭಗುಡಿಯಿಂದ ಆಚೆ ಬಂದಿದ ತಕ್ಷಣ ತೇರಿನ ಹತ್ರ ಹೋಗಿ ಅಲ್ಲಿ ಮೊದಲನೇ ಪೂಜೆ ಆಗೋದು ಯಾವ ವಂಶದವರು ಅಂತಂದರೆ ಗಂಟೆ ಪೂಜಾರಿ ವಂಶದವರಿಂದ ಮೊದಲನೇ ಪೂಜೆ ಆಗುತ್ತೆ. ಅಲ್ಲಿಂದ ತಾಯಿಯ ಒಂದು ದರ್ಶನ Cubbonpet, Raja market circle, Victoria hospital, Mastan Sab Dargah, Annamma ದೇವಸ್ಥಾನ, ಮೈಸೂರು ಸರ್ಕಲ್, ಕುಂಬಾರ್ಪೇಟೆ, ಮತ್ತೆ ತಿರ್ಗಾ ವಾಪಸ್ ತಿಗಳರಪೇಟೆಗೆ ಬರುತ್ತೆ. ಇನ್ನೊಂದೇನು ಮಸ್ತ್ ಅಂತಂದರೆ ಮಸ್ತಾನ್ ಸಾಬ್ ದರ್ಗಾ. ಇಲ್ಲಿ ಹಿಂದೂ ಮತ್ತು ಮುಸಲ್ಮಾನರ ಭಾವೈಕ್ಯತೆಯ ಒಂದು ಐತಿಹ್ಯವಾಗಿ ಕರಗ ಮಹೋತ್ಸವ ಒಂದು ಸಾಕ್ಷಿಯಾಗುತ್ತೆ. ಹೇಗೆ ಅಂತಂದರೆ 18ನೇ ಶತಮಾನದಲ್ಲಿ ಮಸ್ತಾನ್ ಸಾಬ್ ಎಂಬಾತ ಮುಸಲ್ಮಾನ ಗುರುಗಳು ಕರಗ ಆ ಟೈಮಿನಲ್ಲಿ ಕರಗ ನಡೆಯುವಾಗ ತಾಯಿಯಲ್ಲಿ ಮನವಿ ಮಾಡ್ಕೊತಾರಂತೆ, ತಾಯಿ ನಿನ್ನ ಸಂಚಲನ ನಡೆಯುವಾಗ ಒಂದಿಷ್ಟು ಸಮಯ ಇಲ್ಲಿ ರೆಸ್ಟ್ ಮಾಡ್ಕೊಂಡು ಹೋಗಮ್ಮ ಅಂತ ಹೇಳಿ ಒಂದು ಕೋರಿಕೆಯನ್ನು ಮುಂದಿಟ್ಟಾಗ ತಾಯಿಯು ಸರಿ ಆಯಿತು ಅಂತೇಳಿ ನೆರವೇರಿಸ್ಕೊಡ್ತೀನಿ ಅಂತೇಳಿ ವರ ಕೊಡುವ ಒಂದು ಪದ್ಧತಿಯೇ ಈ ವರ್ಷವೂ ಪ್ರತಿ ವರ್ಷವೂ ಕೂಡ ಕರಗದ ಸಂಚಾರ ನಡೆಯುವಾಗ ಮಸ್ತಾನ್ ಸಾಬ್ ದರ್ಗಾಗೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಸ್ವಲ್ಪ ವಿಶ್ರಾಂತಿ ತಗೊಂಡು ಅಲ್ಲಿಂದ ಕರಗ ಮುಂದುವರಿಯುತ್ತೆ. ಸೊ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜ್ಞಾನೇಂದ್ರ ಅವರು ಕರಗ ಪೂಜಾರಿಯಾಗಿ ಕರಗವನ್ನು ತಮ್ಮ ಶಿರದ ಮೇಲೆ ಹೊತ್ಕೊಳ್ತಾ ಇದ್ದಾರೆ. ಇದೇ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಯಾವ್ದಾದ್ರು ದೇವಸ್ಥಾನದ ಮೇಲೆ ಅಥವಾ ಆಚರಣೆಯ ಮೇಲೆ ಬೇಕಾದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. So subscribe Engineerkannadiga YouTube channel. ಧನ್ಯವಾದಗಳು.